ನಾನು ಕ್ಷಮೆ ಕೇಳ್ತೇನೆ, ನೀವು ಹೊರಗಡೆ ನಿಂತು ಬಿಟ್ಟಿದ್ದೀರಿ.
ಮಾತಾಡ್ಬೇಡ್ರೋ.
ಒಳಗಡೆಲೇ ಕರೆಸಿ ನಾನಲ್ಲೇ ಮಾತಾಡ್ಬೋದಾಗಿತ್ತು. ಈಗ ಯಾವ ಉದ್ದೇಶದಿಂದ ಬಂದಿದ್ದೀರಿ?
ಸರ್, ಕಾಶ್ಮೀರ ದಾಳಿ, ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ದಾಳಿ ಆಗಿತ್ತಲ್ಲ ಸರ್, ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ದಾಳಿ ಆಗಿತ್ತಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ದೊಂದು ರಿಯಾಕ್ಷನ್ ಸರ್.
ಈಗ ಕಾಶ್ಮೀರದ ಘಟನೆಯ ಬಗ್ಗೆ ಕೇಂದ್ರ ಸರ್ಕಾರ ಏನು ನಿರ್ಣಯ ತೆಗೆದುಕೊಂಡಿದ್ದಾರೆ, ಮೊದಲನೇ ಬಾರಿ ಪ್ರವಾಸಿಗರ ಮೇಲೆ ಇಂಥ ದೌರ್ಜನ್ಯವನ್ನು ಏನು ಟೆರರಿಸ್ಟು ಮಾಡಿದ್ದಾರೋ ಅದು ಪಾಕಿಸ್ತಾನದ ಬೆಂಬಲದಿಂದಲೇ ಮಾಡಿದ್ದಾರೆ ಎನ್ನುವ ಮಾಹಿತಿ ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಇಡೀ ರಾಜ್ಯ, ರಾಷ್ಟ್ರ, ಎಲ್ಲ 140 ಕೋಟಿ ಜನ ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನು ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಎಲ್ಲರೂ ಬೆಂಬಲ ಕೊಡ್ತೀವಿ ಅಂತೇಳಿ ವಿತ್ ಒನ್ ವಾಯ್ಸ್ ಹೇಳಿದ್ದಾರೆ. ಅದರಿಂದ ನಾನು ಕೂಡ, ನಾನು ಒಬ್ಬ ಪ್ರಜೆ, ನಾನು ಕೂಡ ಹೇಳಿದ್ದೇನೆ, ಪ್ರಧಾನಮಂತ್ರಿ ಅನ್ನೋದಿರಲಿ, ಪ್ರೈಮ್ ಮಿನಿಸ್ಟರ್ ಆಗಿ ಏನು ಮಾಡಿದೆ ಅದೆಲ್ಲ ಬೇಡ ಪ್ರಶ್ನೆ. ನಾನು ಒಂದು ರಾಜಕೀಯ ಪಕ್ಷದ NDA ಜೊತೆ ಸಂಬಂಧ ಇಟ್ಕೊಂಡಿರುವ ಸಮಾಜವಾದಿ ಜನತಾ ಪಾರ್ಟಿಯ ಇವತ್ತು ಮುಖಂಡನಾಗಿ ಹೇಳ್ತೇನೆ. ನಮ್ಮ ಪಕ್ಷ, ಕುಮಾರಸ್ವಾಮಿ ಮಂತ್ರಿಗಳಿದ್ದಾರೆ, ನಾನು ಪಕ್ಷದ ಅಧ್ಯಕ್ಷನಾಗಿ ರಾಜ್ಯಸಭಾ ಸದಸ್ಯರಿದ್ದೇನೆ. ನಮ್ಮ ಪಕ್ಷದ ಫ್ಲೋರ್ ಲೀಡರು ನಮ್ಮ ಕೋಲಾರದ ನಮ್ಮ MP ಇದ್ದಾರೆ ಮಹೇಶ್ ಬಾಬು ಅವರು ಫ್ಲೋರ್ ಲೀಡರ್. ಅದರಿಂದ ನಾವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಈ ವಿಷಯದಲ್ಲಿ ತೆಗೆದುಕೊಳ್ಳುವ ಎಲ್ಲ ನಿರ್ಣಯಕ್ಕೆ ನಮ್ಮದು ಬೆಂಬಲ ಇದೆ.
ಸರ್, ನೀವು ಮಾಜಿ ಪ್ರಧಾನಿ ಆಗಿದ್ದವರು, ಇಂಥ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಏನಾದರೂ ಸಲಹೆಗಳನ್ನ ಅಥವಾ ಅವರೇನಾದ್ರೂ ನಿಮ್ ಕಾಲ್ ಮಾಡಿದಂಥದ್ದು ಆ ಥರದ್ದು ಏನಾದರೂ ಘಟನೆಗಳು?
ಅವ್ರೇನು ನನಗೆ ಕಾಲ್ ಮಾಡಿಲ್ಲ. ಅವ್ರು ಕಾಲ್ ಮಾಡಬೇಕಾದ ಅವಶ್ಯಕತೆ ಅವಶ್ಯಕ ಬಿದ್ದರೆ ನಾನೇ ನನ್ನ ಅಭಿಪ್ರಾಯವನ್ನು ಲಿಖಿತವಾಗಿಯೇ ಬರೆದು ತಿಳಿಸ್ತೇನೆ. ಹಲವಾರು ಕಾಗದಗಳನ್ನು ನಾನು ಪತ್ರಿಕೆಗೆ ರಿಲೀಸ್ ಮಾಡಲ್ಲ. ಅನೇಕ ವಿಷಯ ಬರೀತೇನೆ. ಯಾವ್ಯಾವ ಸಂದರ್ಭದಲ್ಲಿ ನನ್ನ ಭಾವನೆ ಏನು ಅನ್ನೋದನ್ನು ನಾನು ಪತ್ರದ ಮುಖೇನ ತಿಳಿಸ್ತೇನೆ. ಏಕೆಂದರೆ ಫೋನಲ್ಲಿ ಒಂದು ಮಾತು ಹೇಳಿದರೆ ಆಗೋದಿಲ್ವ ಅಂದರೆ ಎಲ್ಲ ಪತ್ರದಲ್ಲೇ ಬರೀತೀವೋ ಅದಷ್ಟು ಫೋನಲ್ಲಿ ಮಾತಾಡೋಕ್ಕಾಗಲ್ಲ. ಹಲವಾರು ಕಾಗದ ಪತ್ರಗಳನ್ನು ಬರೆದಿದ್ದೇನೆ, ಮುಂದೂ ಬರೀತೇನೆ. ನನಗೇನು ಅನ್ನಿಸ್ತೋ ಅದನ್ನು ಹೇಳುವಾಗ ಯಾವುದೇ ಮನಸ್ಸಲ್ಲಿ ಆತಂಕ ಇಲ್ಲ. ಅವರ ನನ್ನ ಸಂಬಂಧ ಇವತ್ತು, ನಾಳೆ, ನಾಡಿದ್ದು ಅನ್ನೋ ಪ್ರಶ್ನೆ ಇಲ್ಲ. ನನ್ನ ರಾಜಕೀಯದ ಕೊನೆ ಘಟ್ಟದಲ್ಲಿ ನಾನೊಂದು ತೀರ್ಮಾನ ತಗೊಂಡಿದ್ದೇನೆ.
ಸರ್, ಈಗ ಸಿಂಧೂ ನದಿ ನೀರನ್ನ ತಡೆ ಹಿಡಿದಿರ್ಬೋದು, ಇದೆಲ್ಲ ಉತ್ತಮ ಕ್ರಮ ಅಂತ ಸರ್. ಈಗ ಯುದ್ಧ ಆಗಬೇಕು ಅನ್ನುವಂಥ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಜನಮಾನಸದಲ್ಲಿದೆ. ಮಾಜಿ ಪ್ರಧಾನಿಗಳಾಗಿ ನೀವೇನ್ ಹೇಳ್ತೀರಾ ಸರ್?
ಯುದ್ಧ ಮಾಡಬೇಕು ಅನ್ನೋ Please hear me.
ನೀವೆಷ್ಟು ಮಾತಿರೋ?
ಯುದ್ಧ ಮಾಡಬೇಕು ಅನ್ನೋ ಸನ್ನಿವೇಶ ಹೇಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇಡೀ ರಾಷ್ಟ್ರದ ನಾಯಕತ್ವ ಅಷ್ಟೇ ಅಲ್ಲ, ವಿಶ್ವದಲ್ಲಿ ಅವರಿಗೆ ಗೌರವ ಇದೆ. ವಿಶ್ವದ ರಾಜಕೀಯದ ಅನೇಕ ರಾಷ್ಟ್ರಗಳು ಈ ಘಟನೆಯನ್ನು ಖಂಡಿಸಿದ್ದಾರೆ, ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಟ್ರಂಪ್ ಫಸ್ಟ್ ಟೈಮ್ ಮೊದಲೇ ರಿಯಾಕ್ಟ್ ಮಾಡಿದ್ದಾರೆ. ಆದ್ದರಿಂದ ಇಂಟರ್ನ್ಯಾಷನಲಿ ಆಲ್ಸೋ ಇಂಡಿಯಾ ದೇಶಕ್ಕೆ ಬೆಂಬಲ ಕೊಡ್ತಕ್ಕಂಥ ಅನೇಕ ರಾಷ್ಟ್ರಗಳು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ಮುಂದೆ ಏನಾಗಬಹುದು ಅನ್ನೋದ್ರ ಬಗ್ಗೆ ನಾನು ಈ ನಿಮಿಷದಲ್ಲಿ ಹೇಳಲಿಕ್ಕಾಗಲ್ಲ. ಪ್ರಧಾನಮಂತ್ರಿಗಳು ತೆಗೆದುಕೊಳ್ಳುವ ಆಯಾಯ ಸನ್ನಿವೇಶಕ್ಕೆ ತಕ್ಕಂತೆ ಏನು ನಿರ್ಣಯ ತೆಗೆದುಕೊಳ್ತಾರೆ, ಅದಕ್ಕೆ ಇಡೀ ರಾಷ್ಟ್ರದ ಜನತೆ, ನಾನೊಬ್ಬ ಅಲ್ಲ, ಎಲ್ಲರೂ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇದರಲ್ಲಿ ರಾಜಕೀಯ ಮಿಕ್ಸ್ ಮಾಡಬಾರದು. ಪ್ರಧಾನಮಂತ್ರಿಗಳು ಕೊಡುವ ನಿರ್ಣಯಕ್ಕೆ ನಾವೆಲ್ಲರೂ ಒಗ್ಗಟ್ಟಿನ ಸಹಾಯ ಮಾಡಿ, ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ, ಇಂಥ ಘಟನೆ ಮುಂದೆ ಯಾವುದೇ ಕಾರಣದಿಂದ ನಡೆಯಬಾರದು. ಅವ್ರು ಯಾರು ಮಾಡಿದ್ದೋ ಅವರನ್ನು ಅಂತಿಮವಾಗಿ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡೋವರೆಗೆ, ಯಾರ ಹಿಂದಿದ್ದಾರೋ ಅವ್ರಿಗೂ ಕೂಡ ಶಿಕ್ಷೆ ಕೊಡೋದ್ರ ಬಗ್ಗೆ ಪ್ರಧಾನಮಂತ್ರಿಗಳು ಏನು ನಿರ್ಣಯ ತಗೊಳ್ತಾರೆ, ರಕ್ಷಣಾ ಸಚಿವರು, ಗೃಹ ಸಚಿವರು ಏನು ನಿರ್ಣಯ ತೆಗೆದುಕೊಳ್ತಾರೆ, ಇದಕ್ಕೆ ನಾವು, ನಮ್ಮ ಪಕ್ಷ, ನಾವು ಬದ್ಧರಾಗಿದ್ದೇವೆ. ನಾನು ಇದಕ್ಕಿಂತ ಹೆಚ್ಚು.
ಸರ್, ಕೊನೆ ಪ್ರಶ್ನೆ, ಕಾಂಗ್ರೆಸ್ನವರು ಇದರಲ್ಲೂ ಕೂಡ.